Audio Jungle.
Hitni ತಪಾಸಣೆ ಚೆಕ್ ಪೋಸ್ಟ್ನಲ್ಲಿ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಎರಡು ಲಕ್ಷ ಅರವತ್ತೈದು ಸಾವಿರ ಹಣವನ್ನು ಇಂದು ಶುಕ್ರವಾರ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನದಂದು ಯಾವುದೇ ದಾಖಲೆ ಇಲ್ಲದೆ ಕಾರಿನಲ್ಲಿ ಸಾಗಿಸುತ್ತಿದ್ದರು. Car number M H zero four K R seven eight six eight number ಇರುತ್ತದೆ. ಕಾಸಿಂ ಸೈಯದ್, ಸಾಕಿನ್ ಭಡ್ಗಾಂವ್, ತಾಲೂಕಾ ಗಡಿಂಗ್ಲಸ್ ಇವರು ಈ ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಸಿಕ್ಕು ಬಿದ್ದಿದ್ದಾರೆ. ಮರಡಿಮಠ್ ಕಡೆ ಹೋಗುವುದಾಗಿ ಹಿಟ್ನಿ ತಪಾಸಣೆ ಕೇಂದ್ರದಲ್ಲಿ ಈ ಪ್ರಕರಣ ಇಂದು ನಡೆದಿದೆ. ಚುನಾವಣಾ ಅಧಿಕಾರಿ ಡಿ ಬಸವರಾಜ್, ಸಂಜೀವ್ ಪೂಜಾರಿ, ಸೋಮಶೇಖರ್ ಗಡಾದಿ ಮತ್ತು ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಹಿಟ್ನಿ ಚೆಕ್ ಪೋಸ್ಟ್ನಲ್ಲಿ ಟೂ ಪಾಯಿಂಟ್ ಸಿಕ್ಸ್ಟಿ ಫೈವ್ ರೂಪಾಯಿ ಈ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಹಿಟ್ನಿ ಚೆಕ್ ಪೋಸ್ಟ್ ಇಲ್ಲಿ ಅತಿ ದಕ್ಷತೆಯಿಂದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಿಗೆ ತೇಜ್ ಪ್ರಭು ವಾಹಿನಿ ಮೂಲಕ ಒಂದು great salute. Tej Prabhu news, Hitni.
ಇವ್ರು ಕಮಿಟಿ ಮೆಂಬರ್ ಗೌರಿ ಶಂಕರ್ ಕಡೆ ಕಮಿಟಿಯಲ್ಲಿ, ಕ್ಯಾಶ್ ರಿಲೀಸ್ ಕಮಿಟಿಲಿ.
ಹಾಂ. ಹೌದು. ಈಗ
ಇದು ನಂದು, ನಾನು ಹುಕ್ಕೇರಿ. ಇವ್ರು ಕಮಿಟಿ ಮೆಂಬರ್ ಗೌರಿ ಶಂಕರ್ ಕಡೆ.
ನಿಮಗೆ ಫೋನ್ ಹಚ್ತೀನಿ ರೀ.
ನನಗೆ ಈಗ ಎರಡು ನಂಬರು ಕೊಟ್ಟಿದ್ದೆ.
ನಾಳೆ ಎಷ್ಟು ಗಂಟೆ ಬನ್ರಿ ಇಲ್ಲಿ?
ಬರೀ ಒಂದು ಹನ್ನೊಂದು ಗಂಟೆ
ಹನ್ನೊಂದು ಗಂಟೆ.
ತೊಗೊಳ್ಳಿ, don't worry, ಆಯ್ತಾ? ನಿಮ್ಮ ದುಡ್ಡು ಸೇಫ್ ಆಗಿ ಟ್ರೆಜರಿಲಿ ಇರ್ತದೆ.
ಓಕೆ ಸರ್, ಏನು
ಈಗ ತಗೊಂಡೋಗಿ ಇರ್ತೀವಿ. ನಾಳೆ ಬಂದು ಏನೂ ಸಮಸ್ಯೆ ಇಲ್ಲ, ಆಯ್ತಾ?
ಓಕೆ.
ಅದು ಸರ್ ಆಯ್ತು.
ಹಾಂ, ಇದು ನಾಳೆ ನಾಳೆ ಬೇಕೇ ಅಂತ.
ಭಾಳ ಇಂಪಾರ್ಟೆಂಟ್. ಹಾಂ, ಬೇಕೇ ಬೇಕು ಒರಿಜಿನಲ್.
ಗಾಡಿ ಫೋಟೋ ಏನ್ರಿ ವಿಡಿಯೋ? ಹಿಂಗ ತಗೊಂಡ್ ಹೋಗಲ್ರಿ.